ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ. ಒಂಬತ್ತು ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮಗನ ಜೀವಕ ಎಷ್ಟೋ ಕಷ್ಟ ಕೊಟ್ಟಿಯಲ್ಲೋ. ಒಂಬತ್ತು ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮಗನ ಜೀವಕ ಎಷ್ಟು ಕಷ್ಟ ಕೊಟ್ಟಿ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿದಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿದಲ್ಲೋ. ತಾನು ಕೊರಗಿ ನಿನ್ನ ಗೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ಈ ಆಸರಾಗಿ ಅಂತ ತಾಯಿ ತಿಳಿದಳಲ್ಲೋ, ಜೀವ ಹಿಡಿದು ನಿನ್ನ ಮ್ಯಾಲ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣು, ಅಡದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ. ಕೂಲಿನಾಡಿ ಮಲಿ ಶಾಲೆ ಕಲಿಸಿದಳು ಜಾಣನಾಗಲೆಂತ, ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳ ನಿನ್ನ ಮದುವೆಗಂತ. ಕೂಲಿನಾಡಿ ಮಲಿ ಶಾಲೆ ಕಲಿಸಿದಳು ಜಾಣನಾಗಲೆಂತ, ಚಿನ್ನದಂತ ಒಂದು ಹೆಣ್ಣು ನೋಡ್ಯಾಳ ನಿನ್ನ ಮದುವೆಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದಳು ಬಳ್ಳಿಯೊಬ್ಬಲೆಂತ, ಸಾಲ ಸೂಲ ಮಾಡಿ ಮದುವೆ ಮಾಡಿದ ಬಳ್ಳಿಯೊಬ್ಬಲೆಂತ. ಮೊಮ್ಮಕ್ಕಳೆಂದು ಎತ್ತಿ ಆಡಿಸುವ ಚಿಂತೆಯ ಒಳಗಿತ್ತ, ಮುಪ್ಪಿನ ತಾಯಿ ಏನೇನ ಕನಸ ಕಟ್ಟಿಕೊಂಡು ಕುಂತಿತ್ತ. ಕನಸು ಕನಸಾಗೆ ಉಳಿತ, ಕನಸು ಕನಸಾಗೆ ಉಳಿತ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಅಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಮಗ ಇದ್ದರೂ ಅಡೆದ ತಾಯಿ ಪರದೇಶಿಯಾಗ್ಯಾಳು. ಅಲ್ಲಿ ಇಲ್ಲಿಂದ ಭಿಕ್ಷೆಯ ಬೇಡಿ ದಿನಗಳು ಕಳಿಗಾನೋ. ಮಗ ಇದ್ದರೂ ಅಡೆದ ತಾಯಿ ಪರದೇಶಿಯಾಗ್ಯಾಳು. ಅಲ್ಲಿ ಇಲ್ಲಿಂದ ಭಿಕ್ಷೆಯ ಬೇಡಿ ದಿನಗಳು ಕಳಿಗಾನೋ. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡುತ್ತಾಳೋ. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡುತ್ತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ನನ್ನ ಮಗನಿಗೆ ಚೆನ್ನಾಗಿ ಇರುವಂತ ಮಾತನೆ ಬೇಡಾಳೋ. ತಾಯಿ ಬೀದ್ಯಾಗ ಸತ್ತಾಳೋ, ತಾಯಿ ಬೀದ್ಯಾಗ ಸತ್ತಾಳೋ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತದೆ ಈ ಜಗದಲ್ಲಿ ಕಾಣೋ. ಅಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ, ತಮ್ಮ ಮರಳಿ ಬರುವಳೇನೋ. ಧನ್ಯವಾದಗಳು. ನನ್ನ ಹಾಡ ಕೇಳಬೇಕಾದ್ರೆ ಯೂಟ್ಯೂಬ್ನಾಗ ಹೋಗಿ ಸ್ನೇಹಾ ಪಾಟೀಲ್ ಅಂತ ಹೊಡೀರಿ, ಬರ್ತೈತಿ.
ಗಾಯನ ಹಲೋ, ಇದೀಗ ಗಾಯನ ಮಾಡ್ತಾರೆ ಸ್ನೇಹ ಪಾಟೀಲ್ ಅವರು ಕೂಡ ಪೂಜಾ ಗುರುಲಿಂಗ ಅಪ್ಪಾಜಿ ಅವರು ಅವ್ರಿಗೆ ಒಂದು ರೂಪಾಯಿ ಕೊಟ್ಟಾರ. ಮತ್ತು ಶರಣಪ್ಪಣ್ಣ ನಾಯ್ಕೋಡಿ ಸ್ನೇಹ ಪಾಟೀಲ್ ಅವರು ನೂರು ರೂಪಾಯಿ ಕೊಟ್ಟಾರ. ಮಾತುಗೌಡರು ಮಾಲಿ ಪಾಟೀಲ್ ಪೊಲೀಸ್ ಪಾಟೀಲ ನಮ್ಮ ಸ್ನೇಹ ಪಾಟೀಲ್ ಅವರಿಗೆ ಎರಡು ರೂಪಾಯಿ ಕೊಟ್ಟಾರ. ಸ್ವೀಕಾರ ಮಾಡಬೇಕು. ನಾ ಎಲ್ಲ ಹೇಳಿನಿ ಇವ್ರ ಹೆಸರ. ಮತ್ತ ನಮ್ಮ ಮಾದೇಪಣ್ಣ ಜಮಾದಾರ ನನಗ ಅವರಿಗೆ ಐದ್ನೂರ ಒಂದು ರೂಪಾಯಿ ಕೊಟ್ಟಾರ. ನಮ್ಮ ಕಲಾ ಬಳಗಕ್ಕ ಐದ್ನೂರು ರೂಪಾಯಿ ಕೊಟ್ಟಾರ. ಜೋರಾದ ಚಪ್ಪಾಳೆ ಹಾಕ್ಬೇಕಾಗಿದೆ. ಅಂದ್ರೆ ಶಾಸ್ತ್ರಿಗಳಿಗೆ ನನಗ ಗಾಗಳಿಗೆ ಕೂಡಿ ಐದ್ನೂರು ರೂಪಾಯಿ ಕೊಟ್ಟಾರ. ನೀ ಹೇಳಿ ಹೋಗ್ಯವನ ಮತ್ತೆ ನಾಳೆ ಮಾಡ್ತೀನಿ ಆಯಾರಿ. ನೀ ಲಗ್ನ ಆಗಟ್ಟಿ ನೀನು ಹೊಚ್ಚೆ ಮಾಡಿಕೊಡ್ತೀನಿ ಊರಾಗ. ಟೈಮ್ ಇಲ್ಲ ತ್ರಾ.